ಈಗ ಹ್ಯಾಗ ಮಾಡಿದ್ರು ಹುಡುಗಿ ಬಲ್ಲನ ಆತದ್ರಿ.
ಏ ಹುಡುಗಿ ಕೇಳಂಗಿಲ್ಲ ಸರ್, ನಾವು ನಾವು ತಂದೆ ತಾಯಿ ಕೇಳೋರು ಅಟ್ಟೆ. ಯಾಕಂದ್ರೆ ನಾವು ಫೋಟೋ ಕಳಿಸಿ ಹ್ಞೂ ಅಂದ್ಮೇಲೆ ಹ್ಞೂ ಅಂದ್ವಲ್ಲ.
ಯಾಕ?
ಬರ್ರಿ ಅಮ್ಮಾರಿ ಬರ್ರಿ.
ಬರ್ರಿ.
ಏನ್ ನಡ್ದದ?
ಈಗ ಮದ್ವಿ ಹಾಕಿನ ಅಂತ ಹೇಳ, ಇಲ್ಲಿ ಬಂದು ವಲ್ಲ ಏನಾಗತ್ತ?
ಹ್ಮ್ ಅಲ್ಲಿ ಅನ್ನಕತ್ತಾಳ. ಹ್ಞೂ ಅನ್ಬೇಕು ನೋಡ ತಂಗಿನಿ. ನೀನು ಮೊದಲ ಚುಣ್ಯಾಕ್ ಬಂದ ದೊರ ಅಲ್ಲಿ ಅಂದ್ರ ಮುಂದ ಚಲೋ ಆಗೋದಿಲ್ಲ ನೋಡವ ನಿನಗ. ಹ್ಞೂ ಅನ್ನು, ಹ್ಞೂ ಅಂದು ಕಟ್ಕೊಂಡ್ ಬಿಡು ತಾಳಿ ಅಂದ್ರೆ ನಿನಗೆ ಚಲೋದಾಗ್ತದ ನನ್ ಶಿಸ್ವ. ಇರ್ಲಿಕ್ಕಂದ್ರ ಇದು ಆಗೋದಿಲ್ಲ. ನೀವು ಹ್ಞೂ ಅಂತ ವಚನ ಕೊಟ್ರ ನಾ ಹೋಳಾಗಿ ಹೊಕ್ಕಿನಿ, ಇರ್ಲಿಕ್ಕಂದ್ರ ನಾ ಬಿಡುದಿಲ್ಲ ನೋಡ್. ನಾನು ಮಸ ಕುದುರೆ ಮೇಯಾಗಿ ಇರಾಕಿನಿ. ಹ್ಞೂ ಅನ್ನು, ಹ್ಞೂ ಅಂದು ಕಟ್ಕೊಂಡ್ ಬಿಡು.
ನೋಡ್ರಿ.
ಹ್ಞೂ ಅನ್ನು, ಹ್ಞೂ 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 ಅನ್ನು. ಹಾಗೂ ಹಾಯ್ ಹೇಳಿದ ಮಾತು ಕೇಳು, ಮುಂದೆ ಚಲೋದಾಗ್ತದ. ಹಾಯ್ ಹೇಳಿದ್ದಕ್ಕ ನಿನ್ಗೇನು ಮುಂದೆ ಇದು ಆಗುದಿಲ್ಲ, ಕೆಡಕ ಆಗುದಿಲ್ಲ. ಹಾಯ್ ಹೇಳಿದ್ ಕೇಳಿ ಮಾಡ್ಕೊಂಡು ಹೋಗು ಶಿಸ್ವ.
ಖಾಲಿ ಬಿಡು, ಖಾಲಿ ಬಿಡು, ಖಾಲಿ ಬಿಡು. ಹಾ ಹಾ ಆಯ್ತು.
ಹೋಗವ್ವ ತಾಯಿ, ನಿನ್ಗೆ ಎಲ್ಲಾ ತರದಿಂದ ಚಲೋ ಆಗ್ತದ.
ನೋಡು ಎಷ್ಟು ನಾ ಹೇಳಾಕತ್ತೀನಿ, ಮೊದಲು ಮ್ಯಾಲಿಂದ ಕೂಡ್ಸ್ಕೊಂಡ್ ಬಂದ್ಬಿಟ್ರ ಅವರು.
ಅಮ್ಮ ಇದು ಅವ್ರ ಕೈ ಕೊಡು.
ಇಲ್ಲಿ ಆಮೇಲೆ ಕೊಡ್ಲಂತ. ಸಾವ್ಕಾಸ್ ಸಾವ್ಕಾಸ್ ರೀ.
ಹಿಡ್ಕೊರಿ ಹಿಡ್ಕೊರಿ, ಸೀದಾ ಹಿಡ್ಕೊರಿ, ಹಿಡ್ಕೊರಿ, ಹಿಂಗೆ ಸೀದಾ ಹಿಡ್ಕೊರಿ. ಹಾಂ ರೀ, ನೀವು ಹಾಕ್ರಿ, ಮೊದ್ಲು ಹಾಕ್ರಿ, ಬಗ್ರಿ.
ನಾಸ್ತಾರ ನಾಸ್ತಾರ ನಾಸ್ತಾರ.
ಕೈಲಿ ಹಿಡ್ರಿ, ಹಿಂಗೆ ಇಟ್ಟು ಹಿಡ್ರಿ. ಅಕ್ಕ ನೋಡ್ರಿ. ಹಾಂ ರೀ.
ಸರಿಯಾಗಿ ಹಿಡ್ಕೋ ಕೊಳತೇನೆ ಅಡ್ಕಿ.
ಏ ಯಾಕೆ ಹೋತಮ್ಮ?
ಸರಿಯಾಗಿ ಹಾರ ಹಿಡ್ಕೋ.
ಅಜ್ಜರ್ ಹೇಳತ್ತಾರ ಅಲ್ಲಿ.
ಹೇಳಕತ್ತಾರ ಅಲ್ಲಿ ಅಜ್ಜಾರ, ಸುಮ್ನಿಂದ್ರ.
ಸರಿಯಾಗಿ ಹಾರ ಹಿಡ್ಕೊಳಕ್ ಬರಂಗಿಲ್ಲ.
ಹಾ ಹಾ
ಹಾರ ಹಿಡ್ಕೊಳಕ್ ಮುಂದೆ ಯಾಕೆ ಸಂಸಾರ ಬಿಡ್ತಾವ?
ಅದು ಮುಂದೆ ನೋಡನ್ ತೋರಿ. ಹಾ
ಹೂವಿನಾರ ಹಾಕ್ರಿ, ಹೂವಿನಾರ ಹಾಕ್ರಿ. ಟೈಮ್ ನಮ್ಮ ಫಂಕ್ಷನ್ ಅದಾವ.
ಹೋಗಿರ್ಲಿ, ಇಲ್ಲ ಸಮಾಧಾನ ಮಾಡ್ಕೋರಿ. ಹಾಕ್ ಹಾಕ್ತಾರ ಬಿಡು ಅವ್ರು.
ಬಿಡ್ರಿ ಸಾಕು. ಇದೊಂದಿಟ್ಟು ತೋರಿ, ತಾಳಿ ತೋರಿ. ಅಕ್ಕಿ ಕಾಳು ಕೊಡ್ರಿ, ಎಲ್ಲರಿಗೆ ಕೊಡ್ರಿ.
ಈಗ ಬೇಡ, ಅಲ್ಲಿ ನೋಡಲ್ಲಿ ಅಕ್ಕಿ ಕಾಳು ಕೊಡ್ತಾರ. ಇದು ಹಿಡೀರಿ, ಬಿಗಿದು ಕಟ್ಬಿಡು.
ಅವ್ ಎಲ್ಲಿ ಹಾಕೋರಿ?
ಅದೇನು ಮನೆಗೆ ಅಕ್ಕಿ ಏನವನ?
ಎಲ್ಲಿ ಹಾಕೋರಿ ಅವು? ತಾಳಿ ಕಟ್ರಿ. ಹರ ಓಂ ಸರ್ವ ಮಂಗಲ ಮಾಂಗಲ್ಯ ಶಿವ ಸರ್ವಾದ ಸಾಧಿಕೆ ಚಿರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋ ಸುತ್ಯಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ. ಕೈ ತಂಬರ್ರಿ. ಹ್ಯಾಪಿ ಮ್ಯಾರೇಜ್ ಲೈಫ್ ರೀ. ಏನಂತ ಹೇಳ್ಬೇಕ್ರಿ?
ಶುಭವಾಗಲ್ರಿ.
ಹಾಂ, ಶುಭವಾಗಲಿ. ಎಲ್ಲಿ ಎಲ್ಲಿ ಶುಭ ಆಗ್ಬೇಕ್ರಿ?
ಮದ್ವೆಗೆ ರೀ.
ಹಾಂ ಆಯ್ತು, ಶುಭ ಆಯ್ತು. ಹೆಸರು ಹೇಳ್ರಿ ಅವ್ರದ್ದು.
ಭೂಮಿ ರೀ.
ಹಾಂ ರೀ, ನಿಮ್ಮ ಹೆಸರು ಹೇಳ್ರಿ ಅವ್ರದ್ದು, ಯಜಮಾನ್ರ ಹೆಸರು ಹೇಳ್ರಿ. ಸಿಟ್ಟಿಗೆ ಬೇಡ್ರಿ. ಇಲ್ಲ ಆಯ್ತು, ಬಡಪಾಯಿ ಹೇಳೋರು.
ಇರ್ಲಿ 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 ಇರ್ಲಿ, ಹೊಸ್ದಾಗ ಅದಾವು.
ಹಾಂ ಆಯ್ತು, ಅವ್ರು ಹಿರಿಯರ್ ಕೇಳ್ರಿ, ಹಿರಿಯರ್ ಕೇಳ್ರಿ.
ನೀವು ಜರ
ಹೆಸರೇನಪ್ಪ?
ಆಕಾಶ ರೀ.
ಆಕಾಶ್. ನಿನ್ನ ನಿನ್ನ ಹೆಂಡ್ತಿ ಹೆಸರ?
ಕಟಕ್ ರೊಟ್ಟಿ ಕಟ್ಕೊಂಡ್ ಬಾ ಶಟ್ಕೊಂಡ್ ಹೋಗ್ತಾಳ ಭೂಮಿ.
ಹ್ಞೂ ಹ್ಞೂ
ಹೆಂಗೈತಿ
ಹೆಸರು ನಿನ್ ಗಂಡಂದು?
ತಂತಿ ಮೇಲೆ ತಂತಿ, ಬಾಗೇವಾಡಿ ಸಂತಿ, ಸಂತಿ ಮಾಡಂದ್ರ ಚಿಂತಿ ಮಾಡ್ತಾನ ಆಕ್ಯ.
ಅವು
ಅದೇ ಹೆಚ್ಚು.
ಅದೇ ಬರಬರಿ.
ಹಿಂಗ ಹ್ಞೂ ಬಾ, ಈ ಕುಂಡ್ರ ಬಾ, ಕುಂಡ್ರ ಬಾ.
ಬಿಡ್ರಿ, ಸ್ವಲ್ಪ ಜಾಗ ಬಿಡ್ರಿ, ಹಿರಿಯರ ಆಶೀರ್ವಾದ ತೋರಿ ಪಂಟಗನ.
ಕುಂಡ್ರ ಕುಂಡ್ರ, ಸಾವಕಾಶ ಸಾವಕಾಶ.
ನಮಸ್ಕಾರ ಮಾಡ್ತಾರ.
ಅದು ಇದು ಮ್ಯಾಗ ಕುಂಕುಮ ಒರ್ಸ್ಕೋರಿ.
ಏ ಯಪ್ಪ, ವರ್ಷೋತೇನ್ ಸರಿ ಹೊಡ್ದಕ್ಕೆ.
ತಲೆ ಮ್ಯಾಗ ತಲೆ ಮ್ಯಾಗ ಕುಂಕುಮ ತಲೆ ಮ್ಯಾಗ ಕುಂಕುಮ ಹಚ್ಚದ, ಕುಂಕುಮ ಒರ್ಸೋರಿ.
ಆಯ್ತು, ಈಗ ಬಂದಾನ ಇಲ್ಲಿ. ಕುಂದ್ರ ಹಾಕೋತ.
ಏ ಮಾಮ, ಬ್ಯಾಡ ಬಿಡು, ಬ್ಯಾಡ ಬಿಡು, ಸೊಕ್ಕ ಬಂದ ಬಿಗ್ರಿ ಬಾ.
ಏ ಫೋಟೋ ತೆಗಿಯೋ ಚಂದಾಗಿ.
ಕುಂದ್ರಕ್ಕ, ಕುಂದ್ರ ಬಾಬಾ. ನಂದು ಯಾವಾಗ ಆಗುತ್ತೆ ನೀನು?
ಬಾ.
ಏ ಬಾ.
ಏ ಬಾರ.
ಬಾಯ್ ಮುಚ್ಚು, ಬಾಯಿ ಬಾಯಿ ತರದಿಲ್ಲ, ಬಾಯಿ ಮುಚ್ಚ, ಬರೀ ಬಾಯಿ ತರದಿಲ್ಲ. ಹಾ, ಎಂತರ ಮಗಳು ನೋಡಿ ಎಲ್ಲಿ?
ಮಾಡಿರಿಲ್ಲ ನೀವು?
ಹಾ, ಊಟ ಮಾಡಿ ಬಿಡಿ ನೀ ನೀ ಚಂದ ಇರಿ ಅವು.
ಊಟ ತೋರ್ ಶಿವಾಯ ನಮಃ. ತೋರ್, ಬಾಯ್. ಏ ತೆಗಿ, ಹಾಕೋ ಬರ್ರಿ, ಪ್ಲೇಟ್ ತಗೋ.
ತಮ್ಮ, ನೀನು ಊಟ ಬಿಡಪ್ಪ.
ಚಪಾತಿ ಒಂದ ಬರ್ರಿ, ಮುಂದೆ ಬರ್ರಿ, ಗದ್ದಲಾತದ, ಮುಂದೆ ಬರ್ರಿ, ಬೇಡ ಬೇಡ.
ಸ್ವಲ್ಪ ಹಾಕು.
ನೀಡ್ರಿ, ಬಡ ಬಡ ನೀಡ್ರಿ ಹಂಗೆ.
ತಗೋ ತೋರಿ, ತೋರೋ ಲೋಲೋ ತೋರಿ, ಲೋಲೋ ತೋರಿ, ಇನ್ನೂ ಭಾಳ ಐತಿ ಮಂದಿಲ್ಲಿ.
ಇದು ಅಕ್ಕ ಅಕ್ಕರಿಗೆ ತಿನ್ನತ್ತಾರ ಮಾಮ.
ತಿನ್ಬಿಡು ತಿನ್ಬಿಡು. ಏ ನೀ ಅಲ್ಲಿ ಹಿಡ್ಕೊಂಡ ಅಲ್ಲಿ ಹೋಗ ಆ ಕಡೆ.
ಅಲ್ಲಿ ಬೀಗರ ತಿನ್ಸೋದು ಬಿಟ್ಟು.
ಏ ಮಾಡ್ತೀನಿ ಮಾಡ್ತೀನಿ ನೋಡ್ರಿ.
ಸಾಕ ಒಂದ
ಒಂದು ಕೊಡು.
ಕೊಡು ಕೊಡು ಕೊಡು, ಒಂದು ಹೋಗ್ಲಿ ಬಿಡು.
ಮಾಮ ಎಲ್ಲಿ ಬಿಟ್ಟೆ?
ಮಾಮ ಊಟ ಮಾಡಕತ್ತಾರ.
ಅಯ್ಯ ಮಜ್ಜಿಗೆ. ಕುಡಿ ಮಜ್ಜಿಗೆ ಕುಡಿ.
ಮಾಮ ತಂಪದ.
ಹ್ಞೂ, ತಂಪದ್ ಕುಡಿ. ಬರ್ಪ ಆಗಿರ್ಬೇಕಲ್ಲ ತಂಪಿರಕೇನು.
ಇದು ಇದನ್ನ ನೀನು ಕುಡಿತೀನಿ.
ಕುಡಿಯ.
ನಾವಲ್ಲಪ್ಪ.
ಯಾಕೆ?
ನಾವಲ್ಲೇ.
ಯಾಕೋಲ್ಲ? ಕುಡಿ, ಟೇಸ್ಟ್ ಕುಡಿ.
ಒಲ್ಲೆ ಒಲ್ಲೆ, ನಿನ್ನ ಕುಡಿ.
ಇದೇನು ಗುಂಗುರು ಕೂದ್ ಬಂದದಲ್ಲ ಲೇ ಲೇ. ಏಯ್ ಬೀಗ್ರ ಯಾರಿದ? ಎಲ್ಲಿದ್ರಿ ಬೀಗ್ರ? ಮಜ್ಜಿಗೆ ಗುಂಗುರು ಕೂದ್ ಬಂದದ.
ಗುಂಗುರ್ ಕೂದಲ್ರಿ, ಶಾವ್ಗೆ ಶಾವ್ಗೆ.
ಏನ್ ಶಾವ್ಗ್ಯಾಗ ಮಜ್ಜಿಗೆ ಏನ?
ಹಾ, ಶಾವ್ಗೆ ರೀ, ಶಾವ್ಗೆ.
ಏ ಬರ್ರಿ ಬಾಯ್ಲಿ.
ಏನಣ್ಣ?
ಇದೇನು ಕೂದ್ಲು ಬಂದವಲ್ಲ ಮಜ್ಜಿಗ್ಯಾಗ?
ಏನ ಕೂದ್ಲಲ್ಲದು, ಶಾವ್ಗೆ.
ಏನ್ ಶಾವ್ಗೆ ಒಳಗ? ಹಾ ಒಲೆ ನೀನು.
ಅಲ್ಲೋ, ನನಗ್ ಮಜ್ಜು.
ಏ ತಗೋರೋ ಕುಡಿ.
ಕೊಡ್ತಾರ ಬಾ.
ನೀವು ಕೊಡಕತ್ತಿರಲ್ಲ.
ಏ ಮಜ್ಜಿಗೆ ತಂದು ಕೊಡಿ. ಏ ಮಜ್ಜಿಗೆ ಬಾಕ್ಸ್ ತಂದಿಡಿ. ಏ ಬೇಡ.
ಏ ನಾವ್ ಒಲ್ರಿ.
ಕುಡಿ.
ಏನಲ್ಲಿ?
ಮಜ್ಜಿಗೆ ಕುಡಿ.
ಒಲ್ಲೆ.
ಅಲ್ಲ, ನೀನ್ ನಾ ಕುಡಿಲಿ?
ಏ ಅವ ಏ ನಾ ಕುಡ್ದಿಲ್ಲ.
ಏ ಅವಾಜ್ ಬಂದ್ ಕೊರೋ ನೀ. ನನ್ನ ಮಜ್ಜಿಗೆ ಭಾಳ ತಂದ್.
ಏ ಬೇರೆ ಹೊಸ ಮಜ್ಜಿಗೆ ತೊಗೊಂಬರೋ ನೀ.
ನಗು ಅಲ್ಲಿ ಸ್ವಲ್ಪ ನಗು.
ಅಕ್ಕ ಸ್ವಲ್ಪ ನಗು, ಮದುವೆ ಆಗಿತ್ತು ನಿಂದ ನಗ್ಬೇಕು ನೀ.
ಖುಷಿ ಇದ್ರ ತಾನೆ ನಗಾಕ.
ಅಲ್ಲಿ ತಿನ್ನಿಸು, ಊಟ ಮಾಡಿಸು. ಅಯ್ಯ ಮಾಡ್ಸ ತಾಯಿ ಫೋನ್ಟ ಊಟ ಮಾಡಿಸಿ ಮಾಮಾರಿಗೆ.
ನಾನು ಮಾಡ್ಸಲ್ಲ.
ಮಾಮ ತಿನ್ಸಾತ್ರ ತಿನ್ನ. ಅಯ್ಯ ನಾಸ್ತಾಳ ತಿನ್ನ.
ಮನ್ಯಾರ ನೀವು ತಿನ್ನಿಸ್ರಿ.
ನಗ್ಬೇಕವ.
ಮನ್ಯಾರ ನೀವು ತಿನ್ನಿಸ್ರಿ.
ತಿನ್ಸು.
ನಮ್ಮ ದೋಸ್ತ ತಿನ್ನಿಸ್ರಿ. ಮನ್ಯಾರ ನೀವು ತಿನ್ನಿಸ್ರಿ.
ತಿನ್ಸು.
ಮನ್ಯಾರ
ತಿನ್ಸು ತಿನ್ಸು.
ನಗು.
ತಡ್ಕೋ.
ಭಾಳಷ್ಟು ತಗೋ, ಭಾಳಷ್ಟು ತಿನ್ಸು. ನಗು ಒಂದಿಟ್ಟು.
ಹ್ಮ್
ಹಾಂ ಹಿಂಗೆ ನಗ್ಬೇಕು.
ಯಾಕೆ ಕೊಡೋದ್ರ ನಮ್ಮ
ಏ ಮನುಷ್ಯ ಅದಾನ, ದನ ಇದಾನ, ಕಡಿತಿದಾನಲ್ಲ.
ಏಯ್ ಯಾಕೆ ಕಡಿತೀರಿ?
ಗೊತ್ತಾ?
ನೋವಾಯ್ತಾ?
ಇಲ್ಲ, ನೋವಾಗಲ್ಲ, ಕಡ್ದು ನೋವಾಗಲ್ಲ ಏನು.
ತಿನ್ನಿಸ್, ನೀ ತಿನ್ನಿಸಿ.
ಇಲ್ಲಿ ತಗೋ ತಿನ್ಸು.
ಏ ಏನು ಬೇಡ ನನಗೆ.
ಕಡ್ದಿಲ್ವ?
ಮತ್ತೇನ್ ಮಾಡಾತಿದ್ದಿ?
ಪ್ರೀತಿಯಿಂದ ತಿನ್ಸಾತೀನಿ.
ತಿನ್ನಿಸ್ತೀನಿ.
ಅಣ್ಣ
ಅಣ್ಣ
ಅಣ್ಣ, ನಮ್ಮಣ್ಣ ನಾ ಕರ ನಿಮಗೆ ಅಂತ ತೊಂದ್ರಿ.
ಏನಾಯ್ತಮ್ಮ?
ಏ ಬೇಡ ನನಗೆ. ಅಣ್ಣ ಕಡಿದ್ ಬಿಟ್ಟದಲ್ಲ ಅಣ್ಣ.
ಕೈ ಕಡ್ದ? ಇಲ್ರಿ, ಅದು ಚುಮ್ಮ ಕೊಡ, ಇದು ಚುಮ್ಮ ಕೊಡಕ್ ಹೋಗಿದ್ದಾರೆ, ಅದು ಏನೋ ಇದೆ.
ಇಲ್ರಿ.
ಏನದ ಇನ್ನ?
ಪ್ರೀತಿಯಿಂದ ತಿನ್ಸಾತೀನಿ ಅವ್ರಿಗೆ.
ಪ್ರೀತಿನ ಏನ್ ತಿನ್ನಿಸ್ತೀರಿ? ಕೈ ನಾ ಕಟಮತ್ ಕಡಿದ್ರಿ
ಏ, ಇಲ್ರಿ, ಪ್ರೀತಿಯಿಂದ ತಿನ್ಸಾತೀನಿ.
ಆರಾಮ ಹಲ್ಲು
ನೋಡ್ರಿ, ಏ, ಪ್ರೀತಿಯಿಂದ ತಿನ್ಸಾತೀನಿ ಪ್ರೀತಿಯಿಂದ ತಿನ್ಸಾತೀನಿ.
ಅಣ್ಣ ನಾನು ನಂಬ
ಮಾಡ್ಬೇಡ್ರಿ ಅಣ್ಣ, ಪಾಪ.
ಕೊಡ್ರಿ.
ಕಡಿದೇನ್ರಿ ಅಣ್ಣ ಹಂಗ? ಅದೇನೋ ಚುಮ್ಮ ಕೊಡಕ್ ತಿಳಂಗಿಲ್ಲ ಅಂದ್ರೆ ಕಡಿದ್ರೆ?
ಇಲ್ರಿ, ಕಡ್ದಿಲ್ಲ, ಪ್ರೀತಿಯಿಂದ ತಿನ್ಸಾಕತ್ತೇನ.
ಮುದ್ದೆ ಬಳಕ ಹೋಗಿ ದಾರ ಹಾಕೊಂಡ್ಬರ್ಬೇಕು. ಏನಾಗಿಲ್ಲ ಏನಾಗಿಲ್ಲ, ಇದು ನಟ್ಟದ.
ನನ್ ಜಾಗ ಇರ್ತದ್ರಿ ಅದು.
ನಿನಗೆ
ಪ್ರೀತಿಯಿಂದ ತಿನ್ಸೇನ.
ಅಣ್ಣ ನನ್ ಜಾಗ ಇರುತ್ತದು.
ನಾಯಿಕಿಂತ ಹೇಸಿ ನಾಯಿ ಚಲೋ ಏನ?
ಏ ಏನ್ ಮಾಡತ್ತೀರಿ ನೀವು?
ಕಡಿದ
ಏ ಪ್ರೀತಿಯಿಂದ ತಿನ್ಸಾತ್ತಾರ ನಾವು.
ಪ್ರೀತಿನ ಹಂಗ ಕಡಿದೇನ್ರಿ?
ಏ ತಿನ್ನಿಸ್ತೀವಿ ನಾವು.
ಬಲವಂತದಿಂದ ಮಾಡಿಸಿದಿ.
ಪ್ರೀತಿಯಿಂದ ತಿನ್ನಿಸ್ತೀವಿ ನಾವು.
ಜ್ಯೂಸ್ ಕುಡ್ಸಪ್ಪ, ಜ್ಯೂಸ್ ಕುಡ್ಸು.
ಏ ಬೇಡ ನನಗೆ ಅಣ್ಣ, ನನಗೆ ಬೇಡ.
ಕುಡಿ.
ಕುಡಿದ್ ಬಿಡವ, ಬಿಡದ್ ಕರ್ಮ ನಿನಗಿದು.
ನೀ ಕುಡಿ, ನೀ ಕುಡಿ, ನೀ ಕುಡಿಸು, ನೀ ಕುಡಿಸು. ಏ ಸುಮ್ಮನೆ ಕುಡಿಸು, ನೀ ಕುಡಿಸು.
ಕುಡ್ಸು ಕುಡ್ಸು.
ಮತ್ತೆ ಕಡಿಬೇಡ.
ಕಡ್ದ್ಗಿದ್ರಿ ಮಾಮಾರ ಮತ್ತೆ.
ಏನು?
ಒಂದೇ.
ಏ ಅಕ್ಕಿ ತಿನ್ಸ್ಬೇಕು, ನೀ ತಿನ್ಸಿಲ್ಲ ಎಷ್ಟು ಸಲ ತಿನ್ನಿಸ್ತಿ? ಆಕಾರ ಮುಂದೆ ತಿನ್ನಿಸ್ತಿ, ಮುಂದೆ ತಿನ್ಸು, ಮುಂದೆ.
ಅಣ್ಣ ಇಲ್ಲ ಅಣ್ಣ, ಕಡದ ತಿನ್ಸಕ್ಕ.
ಈ ಸಲ ಕಡೆಯಲ್ಲಿ ತಗೋ ತಿನ್ನು.
ಈ ಕೈಲಿ ಹಾಕ್.
ಈ ಕೈಲಿ ತಿನ್ಸು, ಈ ಕೈಲಿ ತಿನ್ಸು.
ಇದ್ರಲ್ಲೇ ತಿನ್ನಿಸ್ತೇನೆ.
ತಿನ್ಸು.
ಅಮ್ಮ, ಅಣ್ಣ.
ನಿಮ್ ತಂಗಿ ಹಂಗೆ ಮಾಡಾಕತ್ತಾರ ನೋಡ್ರಿ, ನಿಮ್ಮ ತಂಗಿ ತರ ಮಾಡಿದ್ರೆ ಹೆಂಗ್ರಿ?
ಇಲ್ಲ.
ಏಯ್, ಎದ್ದೋಗು.
ಪ್ರೀತಿಯಿಂದ ತಿನ್ಸ್ಬಾರ್ದ್ರ?
ಪ್ರೀತಿ ತಿನ್ಸ, ಅಲ್ಲಿಲ್ಲ ಕಡಿಕೆ.
ಏ ಕಡ್ದಿಲ್ರಿ.
ಏನು ನೋಡ, ನಟ್ಟು ಹಲ್ಲು
ಅಲ್ಲಿ ನಟ್ಟವಣ್ಣ, ನೋಡಿಲ್ಲಿ ರಕ್ತ.
ಇಲ್ಲ ಬೆರಳಿಗೆ ಪಪ್ಪಿ ಕೊಡಕ್ ಏನಣ್ಣ? ಪಪ್ಪಿಲೇ ಬೆರಳಿಗೆ ಏನ್ ಕೊಡ್ತಾನ? ಇಲ್ಲ ಹಂಗೆ ಕೊಡ್ತಾನ ಹಂಗೆ. ನೀ ನೀನ್ ಕೊಟ್ಟನೆ? ಇಲ್ರಿ, ಹಂಗೆ ಕೊಡ್ತಾನ್ರಿ ನಾವು.
ನಮ್ಮ ದೋಸ್ತ ಪ್ರೀತಿಲಿಂದ
ಪ್ರೀತಿ ನಾನು ಕೊಡ್ತಾನ ನೀನ್ ಅಲ್ಲಿ ಯಾವ ನಮ್ನಿ ಕಡೆ ಹಾಕತ್ತ ನೋಡಲ್ಲಿ.
ಏ ಕಡ್ದಿಲ್ರಿ ನಿಮ್ ತಂಗಿ ಹಂಗ್ ಏ ಇಲ್ರಿ.
ಕಡ್ಲೆ ನೋಡ, ಹಲ್ಲು ನಟ್ಟವ ಅಲ್ಲಿ. ಓ ಬೀಗ್ರ.
ಏ ಅಣ್ಣ, ಏ ಇಲ್ಲ ಇಲ್ಲ ಬಿಡ್ರಿ.
ಏ ಟಕಳ ಬೀಗ್ರ.
ಓ ಇಲ್ಲ ಬಿಡ್ರಿ.
ಬರ್ರಿ, ಓ ಬೀಗ್ರ ಬರ್ರಿ.
ಎಲ್ಲದರ
ಯಾವ ನನ್ನ ಹೆಸರು ಕಡ್ದು ಕಳ್ದವ?
ಕೈ ಕಡಿತಾರಲ್ಲ?
ಇಲ್ಲ ಅಪ್ಪಾಜಿ, ಪ್ರೀತಿಯಿಂದ ನಾ ಇದನ್ನ ಸಾಯ್ತೀನಿ.
ಪ್ರೀತಿಯಿಂದ ಆದ್ರೆ ಕೈ ಕಡಿಬಾರ್ದು, ಬಟ್ ಕಡಿಬಾರ್ದು, ಎಲ್ಲ ಕಡಿಬೇಕು.
ಏಯ್, ನಿಮ್ಗೆ ಬುದ್ಧಿ ಐತಾ ಇಲ್ಲ?
ಅಂತ ಎಲ್ಲಿ ಮಾಡ್ತೀನಿ ಹೇಳ್ತೀನಿ ನಾನು.
ಯಾಕೋ ಈ ನಾ ಈ ನಮ್ಮ ಕೈ ನಮ್ದು ಹೌದಿಲ್ಲ ಇದು.
ಏನ್ ನಿಮ್ ಕೈ?
ಅವಾಗ ಕಡಿದ ಏನ್ ಕಡ್ದವ?
ಮತ್ ಹೇಳ್ಕೊಡೋದು ಬುದ್ಧಿ ಇಲ್ಲ ಇದು?
ಇಲ್ಲ, ಅದೇ ಮಕ್ಕಳಿಗೆ ಇವ ಹದ್ನಾಲ್ಕು ಇಂಜೆಕ್ಷನ್ ಮಾಡ್ಕೊಂಡು ಏನಾಗೋಲ್ಲ.
ಅದಕ್ಕೆ ಅರ್ಚಕತ್ತೀರಿ ಅದ್ರ ಸುಮ್ಮಿರಿ ನೀವು.
ಅಯ್ಯಯ್ಯ ಅತ್ತೆ ಅವ್ರ ನಿಮ್ ತಂಗಿಗೆ ಏನ್ ಬುದ್ಧಿ ಕಲ್ಸ್ಯಾ?
ಬುದ್ಧಿ ಕಳ್ದ ಆ ನಮೂನಿ. ನೋಡ್ ಬೇವ, ನೋಡಿ ಆ ನಮೂನಿ ಕೈ ಕಡ್ದ.
ಕೈ ಮುರಿದು ಕೈ ಮುರಿದು ಹಿಂಗೆ ತೋರಿ.
ಏನ್ರಿ ನಿಮ್ ಮಗ ಕೈ ಕಡ್ದಾನಂತಲ್ಲ, ಐತಿ ಬುದ್ಧಿ ಐತಿಲ್ಲ?
ಕೈ ಕಡ್ದಲ್ರಿ, ಬಳ್ಳು ಬಳ್ಳು ಹಿಂಗ ಮುಟ್ಟ್ಯಾನವ.
ಏ ಯವ್ವ, ಬದ್ನಿಕಾಯಿ ಪಲ್ಯ ಐತೈತಿ ಅದು.
ಏ ಹಳೆಯ, ಏ ಮನಿ ತೊಳೆಯ.
ಪ್ರೀತಿಯಿಂದ ತಿನ್ಸೇನ್ರಿ ಮಗಳಿಗೆ. ಆ ತರ ಮಾಡ್ತಾಳ್ರಿ ಮಗಳು. ಮೂರ್ ಫುಟ್ ಸಿಗದ ಬಳ ಮಾಡ್ತಾಳ್ರಿ.
ಊಟ ಕಟ್ಟಿರೋ
ರೀ, ಮೈನ್ ಬೇಕಾದ್ ಮಾಡ್ಕೋರಿ, ಮದ್ವೆ ಆಗಿ ನೀವು ಫಸ್ಟ್ ಏನ್ರ ಮಾಡ್ಕೋರಿ.
ಏನು ಏನು?
ಆ ಹುಡುಗಿದ ಕೈ ಯಾವ ಮನಿ ಕಟ್ಟು ಮತ್ ಕಡ್ದಾನ.
ಏ ಕಟ್ಟ ಮತ್ ಕಡ್ದ ಕಡಿತಾರನ?
ಅಯ್ಯಪ್ಪೋ, ನನ್ನ ಮಗಳು ಬಂಗಾರ ಒಂದಿನ ಹಿಂಗ್ ಹೊಡೆದಿಲ್ ಸುತ್ತಕ್ಕ ಮುಟ್ಟಿಲ್ಲ ಕೊಡೆ.
ನಿಮ್ ಮಗಳಿಗೆ ನಿಮ್ ಮಗಳ ಪ್ರೀತಿ ಅಂದ್ರ ತಿನ್ರಿ ಆ ತಂಗ
ಇದಕ್ಕೇನಾಗಿತ್ತು? ಎದಕ್ ಬಾಯ್ ಮಾಡ್ತೀರಿ ನೀವು ಸುಮ್ ಸುಮ್ಕೆ?
ಅಲ್ರಿ, ಈಗ ನಾ ಮುದ್ದೆ ಒಳಗೆ ಹೋಗಿ ನಾಯಿ ದಾರ ಕಟ್ಸ್ಕೊಂಡ್ ಬರ್ಬೇಕು ನಮ್ಮ ತಂಗಿಗೆ.
ಅದೆಲ್ಲ ಏನ್ ಮಾಡ್ಸಕ್ ಹೋಗ್ಬೇಡ್ರಿ, ನನ್ನ ಮಗ ಅದಲ್ಲ.
ಅವೇ ನಾಯೇನೋ?
ಮತ್ತ ನಾಯಿಗಿಂತ ಡೇಂಜರ್ ಅದಾನ್ರಿ ಅವ್, ನೋಡವು.
ಏನು?
ನಾವು ಹೆಣ್ಣ ಎಷ್ಟು ಮಂದಿ ಕೇಳಿದ್ರು ಗೊತ್ತ ಅಂತ ಕೇಳಿದ್ರು, ಒಂದ್ ಹೆಣ್ಣು ಹುಡುಗ್ಯಾರಿ ನಾವು ತೋರ್ಸಿಲ್ಲ ಯಾರಿಗೂ.
ತೋರ್ಸಿಲ್ರಿ, ಎಂತಿಂತ ಗಂಟೆ ಬಂದಾವ್ರಿ.
ಓ, ಮತ್ ನಮ್ಮ ಹುಡುಗನ ನಾವು ಮನಿ ಬಿಟ್ಟು ಹೊರಗ ಕಳ್ಸಿಲ್ಲ, ಎಲ್ಲಾರು ಬೆಂಡ್ ಬೀಳ್ತಾರ.
ಬಂದಿದ್ರ ನನ್ನ ಮಗ.
ಅಲ್ಲೋ, ಕೈ ಹಿಂಗೆ ಕಡಿದ್ರೆ
ಅದು ಪಪ್ಪಿ ಕೊಡಕ್ ಏನ್?
ಎದಕ್ ಬಾ ಮಾಡಕತ್ತೀರಿ ಹಂಗ?
ಆ ಬಾಯ್
ನಿಮ್ ಮಗಳ ಕೈ
ಇಲ್ಲ, ಎದಕ್ ಬಾ ಮಾಡುದು, ಎದಕ್ ಬಾದ್ರಾಡೋದು?
ಬಾಳ ಕಡ್ದಾನ ಊಟ ಕೂತಾಗ.
ಒಳ್ಳ ಕಡ್ದಾನಂದ್ರ ಅದು ಏನಕ್ಕದ್ ಬಿಡು, ಗಾಂಡೆ ಅಂದ್ರದು ಉಣ್ಕೋ ಹೊತ್ನ್ಯಾಗ ಅದು ಆಗಿರ್ಬೇಕು. ರಗಡ್ ಕಡ್ದಾನ ನಿಮ್ ಮುತ್ತೆ ನನ್ನ ಕೈ.
ಯಪ್ಪ, ನೋಡ ತಿಳ್ಕೊರಿ.
ಹಾ. ನಿಮ್ ಮುತ್ತೆ ರಗಡ್ ನನ್ ಕೈ ಕಡ್ದ್ರು ನಿಮ್ ಮುತ್ತನ್ ಬಿಟ್ಟು ಬಂದಿನ ನಾನು.
ಮಾತಾಡೋದು, ನೂ ಆರಾಮ.
ಈಗ ಎಲ್ಲ ನಡೀತದ.
ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು.
ರಗಡ ನ- ನಡೀತದ. ಈಗ ಹಿಂಗಾದ್ರ ನಡಿ, ಇದು ಬಾ ಮಾಡಿದ್ರ ಆಗ್ತದ ಇದು.
ತಿಳ್ದಂಗ ಆತದ.
ಸುಮ್ಮನೆ ನಾವ್ ನೀವತ್ತು ಹುಯ್ ಹುಯ್ ಅಂತ ಜಗಳಾಡಿದ್ರ ಅಲ್ಲದು.
ಬ್ಯಾ ಬಿಡು, ಬ್ಯಾ ಬಿಡು. ಅವ್ರಿಗೆ ಮನಸ್ಸು ಉಣ್ಣಾಕದ ನಾನು
ಹಾ?
ನಾನು ಅತ್ತೆರ್ದ ಒಂದ್ಸಲ ಬಾಳ ಕಡಿ.
ಹ್ಯಾಂಗ?
ಏಕೋ ಏ.
ಈಗ ವಾಲ್ಯತ್ತ ಕೂತಿದ್ದಳಕ್ಕಿ.
ಎಲ್ಲ ರೆಡಿ ಮಾಡಿ ಕರ್ಕೊಂಡು ಹೋಗ್ರಿ ಅವ್ನು.
ಸರಿ ಸರಿ, ಹುಡುಗ ತಿರ್ಗಾ ಮುಂದೆ ತಿನ್ನ ಅಣ್ಣ. ಹಾ ಮಾಡು. ಏ ಅಣ್ಣ ಅಣ್ಣ, ಕಡಿ ಕಡಿ ಕಡಿ.
ನೋಡೋಣ ಕಡಿ ಈಗ. ಏಯ್, ಬಿಡು, ಬಿಡು.
ಹಾಕಿ, ಹಾಕ್ರಿ, ಹಾಕ್ರಿ, ಪೂರಾ ಹಾಕ್ರಿ. ಹಾಕು, ಹಾಕು.
ಬಿಡ್ರಿ ಬಿಡ್ರಿ.
ನನ್ನ ಮಗ ನೋಡಕ್ ಹಿಂಗ
ನೋಡ್ಕ ನಡಿ.
ನೋಡ ನನ್ನ ಮಗ
ಹೋಗು.
ಅಲ್ಲೋ, ಹೋಗಿ ಹೋಗಿ ಸಿಮ್ಮದ ಕೂಡ ಗುದ್ದು ಹಿಡ್ದಿಲ್ಲ ನೀನು. ಸಿಮ್ಮದ ಸಿಮ್ಮ.
ತಂಗಿ ನೋಡ್ರಿ ಬೀಗ್ರ, ನಮ್ಮ ತಂಗಿ ನಾವು ಹೂವು ಸಾಕ್ದಂಗೆ ಸಾಕ್ಯಾವ್ರಿ. ನಮ್ಮ ತಂಗಿ ನಮ್ಮ ಮನೆ ಬಂಗಾರ, ನಮ್ಮ ಮನೆ ಲಕ್ಷ್ಮಿ, ನಿಮ್ಮ ಮನೆ ಕರ್ಸಾಕತ್ತೇವ್ರಿ.
ಹಾಂ.
ಚಂದ ನೋಡ್ಕೋರಿ. ಯಾಕ್ರಿ ಅತ್ಯಾರ?
ಭಾಳ ಚಂದ ನೋಡ್ಕೊಂತೀವಿ.
ಏನ್ ಹತ್ತಾರು ಮಕ್ಳಿಲ್ಲ, ಇರೋ ಒಬ್ಬನ ಮಗ, ಆಕಿನ ಮಗಳಂಗ್ ಜೋಪಾನ ಮಾಡ್ತೀವಿ.
ಒಂದ್ ಎರಡು ವರ್ಷ ನೀವೇ ಕೆಲಸ ಮಾಡ್ರಿ. ನಮ್ಮ ಮಗಳಿಗೆ ನಮ್ಮ ತಂಗಿಗೆ ತಿಳಿಯಂಗಿಲ್ರಿ ಕೆಲಸ. ಮನ್ಯಾಗ ಕಲ್ಸಿದ್ರೇನು ನಾವು.
ಆಕಿ ಏನು ಕಲಿಸಿಲ್ಲ?
ಆಕಿ ಸಂಡ ಚರಿಸೋದ್ಗೆ ಎತ್ತಿಡಲ್ರಿ ಮನೆ, ಅಲ್ಲಿ ಟಾಯ್ಲೆಟ್ನಾಗ ನೀರು ಬರ್ತಾವ್ರಿ.
ನಾವು ಅಪೊಪ್ರಾಗಿ ಬೆಳೆಸೇವ್ರಿ ಮಗಳ.
ಹಂಗ ಏನ ನೀನ ಚರಿಗೆ ಒಯ್ದು ಇಟ್ಟು ಬರ್ತೇನೆ ಅಂತ ಮಾಡಿದ್ದೆ.
ಇಲ್ರಿ, ಅದಕ್ಕೆ ಭಾಳ ಅಪೊಪ್ರ ಮಾಡೇವಿ ನೋಡ್ರಿ. ನಿಮ್ಮ ಮನೆಗೆ ಕಳಿಸ್ತೇವಿ, ಚಂದ ನೋಡ್ಕೋರಿ.
ಯಾಕೆ ಹಿಂಗ್ ಮಾಡ್ರಿ, ನಮ್ಮ ಮಗನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ. ಅವಂಗೂ ಎಲ್ಲ ಕೆಲಸ ಹಚ್ಚಿಲ್ಲ. ಹೆಂಗ್ರಿ ಇದು? ಏನ್ ಮಾತಾಡ್ತೀರಿ?
ಅಲ್ಲೋ ತಮ್ಮ, ಎರಡ್ ವರ್ಷ ಮಾಡಬೇಡ, ಐದ್ ವರ್ಷ ಕೆಲಸ ಮಾಡ್ಬೇಡ, ಹೆಂಗೋ ನಾನ
ಅಂದ್ರ ಆಕಿಗೆ ನಿಮ್ಮ ನಿಮ್ಮ ಮನೆ ಪದ್ಧತಿ ಎಲ್ಲ ತಿಳಿಬಿಸಿದ್ರಿ ಅಂತ ಹೇಳಿದ್ರಿ, ನಾ ಏನ್ ಹೇಳಿಲ್ರಿ.
ಸಂಭಾಳಿಸ್ರಿ ಜರ.
ಒಂದ್ ನಾಲ್ಕೈದು ತಿಂಗಳು.
ಏನು ಹುಚ್ಕೊಂಡ್ ಗತಿ ಮಾತಾಡ್ತಿರಲ್ರಿ ಮಮ್ಮ. ಕೈತಮ್ಮ.
ಏ ಅಪ್ಪ, ನೀ ಏನ್ ಹವ್ವಾರಿ? ಏ ಹುಡ್ಗ, ಏನ ನೀನ?
ನಿಮ್ಮ ತಾಯಿ ಅಂತೇಳಿ ನೀವು ಸ್ವೀಕಾರ ಮಾಡ್ರಿ. ಸೊಸೆನೇ ಮಗಳ.
ಹೆಂಡತಿಗೆ ಕೈ ಕೂಡ್ಸ್ಬೇಕ.
ಏ ಅವ ಹಿಡಿದ್ ಬ್ಯಾಡ್ರಿ, ಮೊದಲ್ ನಿಮ್ ಕೈ ಕೊಡ್ತೀವಿ.
ನೀವೇ ನಿಮ್ಮ ಮಗಳಿದ್ದಂಗ ಅಂತ ಅರ್ಥ ಅದು.
ಇಲ್ ಬಿಡು.
ಹೇಳ್ರಿ ಬೇಗ್ರೆ.
ನಿಮ್ಮ ಮತ್ತೆ ಹೇಳ್ತಾಳೆ ಅವ್ವ, ನೀ ಹತ್ರ ನೋಡಲ್ ಪಾಪ ನಿಮ್ಮ ಮತ್ತೆ.
ನೀ ಯಾಕೆ ಅಳಾಕತ್ತಿ ಸುಮ್ಮರು?
ಇಲ್ಲ, ಮಗಳ ಬಂದಾಳ ಅಂತೇಳಿ ಅರ್ಥ ಅದು. ಅಂದ್ರೆ ಏನೋ ಸೊಸಿ ಮಗಳ ಅಂತ ತಿಳ್ಕೊಂಡಿದ್ರಿ.
ಅಳಬೇಡ ಅಳಬೇಡ.
ಚೂಣಿ ಅದ ಆಕೈತಿ.
ನಿನಗ ಇನ್ನೊಂದ್ ವರ್ಷ ಒಪ್ಪತ್ ಕಾಯಿ ನನ್ ಮಗಗ ಕೊಟ್ಟು ತೋತೀನಿ.
ಬೇಸದಿರಿ ಬೇಗ್ರ ನೀವು. ಇದ್ರ ಒಂದು ಕೊಡೋದಲ್ದ ಇದ್ರ ಮಗಳು ಬೇಡ್ತಿರ್ಲ, ನಾಚಿಕ್ ಬರಲ್ಲ ನಿಮಗ?
ಅಳ್ಬೇಡ್ರಿ ಅಳ್ಬೇಡ್ರಿ.
ಇನ್ನು ಹೋರಿ ನೀವು, ಹೋರಿ ಇನ್ನು ಹೋರಿ.
ಹೋರಿ ಹೋರಿ, ಸಾಕು ಹೋಗ್ರಿ, ಬಾಳ ನಿಂದಿರ್ಬಾರ್ದು ಮನ್ಯಾಗ.
ಯಾಕಂದ್ರೆ ಮತ್
ಊಟ ಊಟ ಮಾಡಿಲ್ರಿ ನಾ?
ಏ ಹೊತ್ತು ಮಣಿಗೈತಪ್ಪ, ಇಲ್ಲೇನ್ ಊಟ, ಅಲ್ಲೇ ಯಾವ್ದಾರು ದಾಬಾದಾಗ ಮಾಡ್ಕೊಂಡು.
ಏ
ಮಾಡ್ರಿ ಮಾವರ ಕಾಲ್ ಬರ್ಲಿ.
ಹಾ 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 ಹ್ಞೂ ಮಾಡಿಸ್ರಿ.
ಬೀಗ್ರ, ನೀವು ಕೈ ಮಾಡಿದ್ರ ನೋಡ್ ನನ್ ಮಗಳ ಮೇಲೆ.
ಏ, ನಾ ಕೈಯ ಮಾಡ್ಲಿ, ಕಾಲು ಸಹಿತ ಓಡಾಡೋದು.
ತಗೋರಿ ಯವ್ವ, ಗೊತ್ತಿಲ್ಲ ಅವ್ರಿಗೆ.
ಹಾ ಬಾ, ಹೋಗ್ ಬರ್ರಿ.
ಯವ್ವ ಯಪ್ಪ ಸವಿ.
ಇರ್ಲಿ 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 ಇರ್ಲಿ, ಸಮಾಧಾನ ತಗೋರಿ.
ಅಣ್ಣ ಯವ್ವ.
ನೀವು ಹೋಗ್ಬರ್ರಿ ಹೋಗ್ಬರ್ರಿ. ನೀವು ಮುಂದಿದ್ದಷ್ಟು ಮತ್ತೆ ದುಡ್ಡು ಜಾಸ್ತಿ ಆಗುತ್ತೆ. ಹೋರಿ ಅದು, ಹೋರಿ ಹೋರಿ. ಹಾಂ ಹೋರಿ. ಯಾಕೆ ಅಳ್ತೀವಿ ನೀವು? ಕರ್ಕೊ ಕರ್ಕೊ. ನೋಡ್ಕೋಬೇಕಂದೆ. ಹಾಂ, ಆಕಿ ಏನ್ರ ಕೈ ಅಂದು ಮತ್ತೆ ಕೈಯ ಮಾಡ್ಕೊಂಡು ಯಾಕಂದ್ರೆ ನಮ್ಮ ನಂಬಿ
ಹ್ಞೂ ಯಪ್ಪ, ಏನು ಮಾಡಬೇಡ ಮೊದ್ಲ.
ಇದು ಸೋಕೇಸ್ನಾಗ ಇಟ್ಬಿಡಕ್ಕೆ ಏನು ಮಾಡ್ಬಾರ್ದು ಹೆಂಗ?
ಹಂಗಲ್ಲ.